K E B ನೌಕರಿ ಕೊಡಿಸೋದಾಗಿ ಲಕ್ಷಾಂತರ ರೂಪಾಯಿಗಳನ್ನ ಇಸ್ಕೊಂಡು ಮೋಸ ಮಾಡಿದ್ದಾರೆ ಖದೀಮರು. ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಕೆಇಬಿ ನೌಕರಿ ಕೊಡಿಸುವುದಾಗಿ ಲಕ್ಷಾಂತರ ರೂಪಾಯಿ ವಂಚನೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಬಡ ಕುಟುಂಬ. ಹುಬ್ಬಳ್ಳಿಯಲ್ಲಿ ಬಯಲಿಗೆ ಬಂತು ಜಾಬ್ ಸ್ಕ್ಯಾಮ್. ವೆಂಗಮ್ಮ ಜಮಖಂಡಿ ಎಂಬುವರಿಗೆ ಭಾರೀ ಮೋಸ. ಹುಬ್ಬಳ್ಳಿಯ ದೊಡ್ಡಮನಿ ಕಾಲೋನಿ ನಿವಾಸಿ ವೆಂಗಮ್ಮ ಕೆಇಬಿ ಸರ್ಕಾರಿ ಕೆಲಸ ಕೊಡಿಸುವುದಾಗಿ ನಂಬಿಸಿದ್ದ ಖದೀಮರು. ಮಗ ಅಳಿಯನಿಗೆ ಹೆಸ್ಕಾಂ ಕೆಪಿಟಿಸಿಎಲ್ನಲ್ಲಿ ಉದ್ಯೋಗವನ್ನ ಕೊಡಿಸ್ತೀವಿ ಅಂತ ಹೇಳಿ ಆಮಿಷ ಒಡ್ಡಿದ್ರಂತೆ. ವಿಠ್ಠಲ ಗುಂಜಾಳ, ಲಕ್ಷ್ಮಣ್ ಎಂಬುವರಿಗೆ ಹತ್ತು ಲಕ್ಷ ಪಡೆದಿದ್ದ ಖದೀಮರು. ಇವರಿಂದ ಹತ್ತು ಲಕ್ಷ ಪಡೆದಿದ್ರಂತೆ. ಬಳಿಕ ನಕಲಿ ಆದೇಶ ಪತ್ರವನ್ನ ಕೊಟ್ಟು ಎಸ್ಕೇಪ್ ಆಗಿದ್ರಂತೆ. ಈ ಕಡೆ ನೌಕರಿನೂ ಇಲ್ಲ, ಈ ಕಡೆ ಹಣವೂ ಇಲ್ಲ. ಇದರಿಂದ ಈಗ ಬಡ ಕುಟುಂಬ ಕಂಗಾಲಾಗಿ ಹೋಗಿದೆ. ಈಗ ಹುಬ್ಬಳ್ಳಿಯಲ್ಲಿ ಈ ಒಂದು ಏನು ಲಕ್ಷಾಂತರ ರೂಪಾಯಿನ ಇಸ್ಕೊಂಡು ನೌಕರಿಯನ್ನ ಕೊಡಿಸೋದಾಗಿ ಜಾಬ್ ಸ್ಕ್ಯಾಮ್ ಮಾಡಿರೋ ಒಂದು ಬೆಳಕಿಗೆ ಬಂದಿದೆ. ಅಂದ್ರೆ ಕೆಇಬಿಯಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಹೇಳಿ ಹತ್ತು ಲಕ್ಷ ವಸೂಲಿ ವಸೂಲಿ ಮಾಡಿದ್ರಂತೆ ಖದೀಮರು. ಏನು ವೆಂಗಮ್ಮ ಅನ್ನೋ ಅಂತ ಒಬ್ಬ ಮಹಿಳೆಯ ಬಳಿ ಈ ರೀತಿ ಹತ್ತು ಲಕ್ಷ ವಸೂಲಿ ಮಾಡಿದ್ರಂತೆ. ಅವರ ಮಗ ಮತ್ತೆ ಅಳಿಯನಿಗೆ ಕೆಇಬಿಯಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಹೇಳಿ ಹತ್ತು ಲಕ್ಷ ವಸೂಲಿ ಮಾಡಿದ್ರಂತೆ. ಆಮೇಲೆ ನಕಲಿ ಅಪಾಯಿಂಟ್ಮೆಂಟ್ ಲೆಟರ್ ಅನ್ನ ಕೊಟ್ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ವಿಠಲ ಗುಂಜಾಳ ಮತ್ತೆ ಲಕ್ಷ್ಮಣ ಎಂಬುವರಿಗೆ ಕೆಲಸ ಕೊಡಿಸೋದಾಗಿ ಈ ಖದೀಮರು ಭರವಸೆಯನ್ನ ನೀಡಿ, ಹುಸಿ ಭರವಸೆಯನ್ನ ನೀಡಿ ನಕಲಿ ಆದೇಶ ಪತ್ರವನ್ನ ಕೊಟ್ಟು ಎಸ್ಕೇಪ್ ಆಗಿದ್ದಾರೆ.
ಜಾಬ್ ಕೊಡಿಸ್ತೇನೆ ಮತ್ತ ಲಖನ್ ಅಂತೇಳಿ ಅವ್ರು ನಮ್ಮ ಮಕ್ಕಳ ಜಾಬ್ ಕೊಡ್ತೇನೆ ಫ್ರಾಡ್ ಮಾಡ್ಬಿಟ್ಟಾರ. ಈಗ ಏನಂತಾರ, ಜಾಬ್ ಕೊಡ್ಸಕ್ ಆಗಂಗಿಲ್ಲ, ಸ್ಟೇ ಬಂದೈತಿ, ಈಗ ದುಡ್ಡು ಕೊಡಕ್ ಆಗಂಗಿಲ್ಲ ಅಂತ ಹೇಳ್ತಾರ ಸರ್ ಅವ್ರು. ಹಾಗಾಗಿ ನಾವು ಅದ್ರ ಸಲುವಾಗಿ ಮೀಡಿಯಾ ಮೀಡಿಯಾಗ್ ಬಂದೇವಿ. ಯಾಕಂತಂದ್ರೆ ನಮ್ಗ ಅನ್ಯಾಯ ಆಗೈತಿ. ನನ್ ಮಕ್ಕಳ ಈಗ ಎದ್ದು ಮಕ್ಕಳ ಮಗುಗಾತು ಹಳೆಯಾಗಾತು ಇಪ್ ಐದೈದ್ ಲಕ್ಷ ರೂಪಾಯಿ ದುಡ್ಡು ತಗೊಂಡಾರ, ಕೆ ಬಿ ಜಾಬ್ ಕೊಡಿಸ್ತೇನೆ ಅಂತೇಳಿ. ಅವ್ರ ಒಂದು ಸುತ್ತಲೇನು ಕೊಟ್ಟಾರ, ಇದು ಗ್ಯಾರಂಟಿ ಇದು ಸುತ್ತಲೇ ಬಂದೈತಿ, ಗೋರ್ ಗೌರ್ಮೆಂಟ್ ಜಾಬ್ ಪಕ್ಕ ಆಗೈತಿ ಅಂತ ಹೇಳಿ ನಮಗ್ ಕೊಟ್ಟಿದ್ಕ ನಾವ್ ಅವ್ರಿಗೆ ದುಡ್ಡು ಕೊಟ್ಟೇವಿ. ಕೊಟ್ಟ ತಕ್ಷಣ ಬೆಂಗ್ಳೂರ್ಗ್ ಹೋಗಿ ಇಸ್ಕಾನ್ ಒಳಗೆಲ್ಲ ನಾವ್ ಚೆಕ್ ಮಾಡ್ಸಿದ್ರ ಇದು ಫ್ರಾಡ್ ಪೇಪರ್ ಐತಿ, ಇದು ಫ್ರಾಡ್ ಕೆಲಸ ಮಾಡ್ಯಾರಮ್ಮ, ಅವ್ರಗ ಫ್ರಾಡ್ ಆಗೈತಿ, ನೀವು ಕೇಸ್ ಮಾಡಿ ಅಂತಾನು ಹೇಳಿದ್ರ. ಹಾಗಾಗಿ ನಾವ್ ಕೇಸ್ ಬೇಡ ಅಂತೇಳಿ ಅವ್ರ ಕರೆಸಿ ನೋಡ್ರಿ, ನಮ್ ಮಕ್ಳಿಗ್ ಜಾಬ್ ಅರ ಕೊಡ್ಸಿಲ್ಲ, ನಮ್ ದುಡ್ಡರ ಕೊಡ್ರಿ ಅಂತಂದ್ರ, ಇಲ್ಲ ನಂಗ್ ದುಡ್ಡು ಕೊಡಕ್.